ನಾನು ಸರ್ಕಾರದಲ್ಲಿ ಕೈ ಮುಗಿದು ವಿನಂತಿಸ್ಕೊಳ್ತೀನಿ, ನಿಮ್ಮನ್ನ ನೀವು ಜಾತ್ಯತೀತ, ಮಹಿಳಾ ಪರವಾದವರು, ಕೋಮುವಾದದ ವಿರುದ್ಧವಾಗಿರೋರು ಅಂತ ಹೇಳಿ ನಾವು ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿರುವಂಥದ್ದು ಜನಸಾಮಾನ್ಯರು. ಲೈಂಗಿಕವಾಗಿ, ಮಾನಸಿಕವಾಗಿ ದೌರ್ಜನ್ಯ ಎಸಗುವಂಥ ಮಾತುಗಳನ್ನು ಆಡಿರುವಂಥ ಒಬ್ಬ ವ್ಯಕ್ತಿಗೆ ಸರ್ಕಾರ ರಕ್ಷಣೆ ಕೊಟ್ಬಿಟ್ರೆ, ಸುಪ್ರೀಂ ಕೋರ್ಟ್ನ ಗೈಡ್ಲೈನ್ಸ್ ಏನಿದೆ, ಕೋಮು ದ್ವೇಷವನ್ನು ಹರಡುವಂಥವ್ರನ್ನ ಮುಲಾಜಿಲ್ಲದೆ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಇವತ್ತು ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡೋರಿಗೆ ರಕ್ಷಣೆಯನ್ನು ಕೊಟ್ಬಿಟ್ರೆ, ಇಷ್ಟು ತುಚ್ಛವಾಗಿ ಮುಸ್ಲಿಂ ಹೆಣ್ಮಕ್ಳಿಗೆ ದಿನಕ್ಕೊಬ್ಬ ಗಂಡ ಅನ್ನುವಂಥ ಮಾತುಗಳನ್ನು ಆಡಿರುವಂಥ, ಲೈಂಗಿಕವಾಗಿ ಮಾನಸಿಕವಾಗಿ ದೌರ್ಜನ್ಯ ಎಸಗುವಂಥ ಮಾತುಗಳನ್ನು ಆಡಿರುವಂಥ ಒಬ್ಬ ವ್ಯಕ್ತಿಗೆ ಸರ್ಕಾರ ರಕ್ಷಣೆ ಕೊಟ್ಬಿಟ್ರೆ, ಮುಂದೆ ಈ ಮಾತುಗಳಿಂದ ಪ್ರವೋಕ್ ಆಗಿ ಹೆಣ್ಣುಮಕ್ಳ ಮೇಲೆ ಬೇರೆ ಬೇರೆ ಥರದ ಅತ್ಯಾಚಾರಗಳಾದಾಗ ಸರ್ಕಾರ ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳುವಂತಹ ಪರಿಸ್ಥಿತಿ ಬಂದುಬಿಟ್ರು ಬಂದುಬಿಡ್ಬಹುದು. ಹಾಗಾಗಿ ನಾನು ಸರ್ಕಾರದಲ್ಲಿ ಕೈ ಮುಗಿದು ವಿನಂತಿಸ್ಕೊಳ್ತೀನಿ, ನಿಮ್ಮನ್ನು ನೀವು ಜಾತ್ಯತೀತ, ಮಹಿಳಾ ಪರವಾದವರು, ಕೋಮುವಾದದ ವಿರುದ್ಧವಾಗಿರೋರು ಅಂತ ಹೇಳಿ ನಾವು ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿರುವಂಥದ್ದು ಜನಸಾಮಾನ್ಯರು. ಹಾಗಾಗಿ ಸುಪ್ರೀಂ ಕೋರ್ಟ್ನ ಗೈಡ್ಲೈನ್ಸ್ ಏನಿದೆ, ಕೋಮು ದ್ವೇಷವನ್ನು ಹರಡುವಂಥವ್ರನ್ನ ಮುಲಾಜಿಲ್ಲದೆ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಇದನ್ನು ಕನ್ಸಿಡರ್ ಮಾಡಿ ದಯವಿಟ್ಟು ಆದಷ್ಟು ಬೇಗ ಈ ಕಲ್ಲಡ್ಕ ಪ್ರಭಾಕರ ಭಟ್ಟನಂತಹ ಒಬ್ಬ ವಿಷಮನಸ್ಥಿತಿಯ ವ್ಯಕ್ತಿಯನ್ನು ದಯವಿಟ್ಟು ಅರೆಸ್ಟ್ ಮಾಡಿ ಆದಷ್ಟು ಬೇಗ.